ಬಳ್ಳಾರಿ ತಾಲೂಕಿನ ಸಂಗನಕಲ್ಲು ಗ್ರಾಮದಲ್ಲಿ ಇದೇ ನವೆಂಬರ್ 8ರಂದು ಸಂಜೆಯಿಂದ ಗೌರಿ ಹಬ್ಬವನ್ನು ಸಂಪ್ರದಾಯಬದ್ಧವಾಗಿ ಹಾಗೂ ಭಕ್ತಿ ಶ್ರದ್ಧೆಗಳೊಂದಿಗೆ ಭವ್ಯವಾಗಿ ಆಚರಿಸಿದರು. ವರ್ಷಕ್ಕೊಮ್ಮೆ ಆಚರಿಸುವ ಈ ಹಬ್ಬಕ್ಕೆ ಗ್ರಾಮಸ್ಥರು ವಿಶೇಷ ಮಹತ್ವ ನೀಡುತ್ತಿದ್ದು, ಈ ಬಾರಿ ಮಹಿಳೆಯರ ಸಕ್ರಿಯ ಭಾಗವಹಿಸುವಿಕೆ ಹಬ್ಬಕ್ಕೆ ಮತ್ತಷ್ಟು ಮೆರುಗು ತುಂಬಿದ್ದು, ಮಹಿಳೆಯರು ನೂತನ ಹಾಗೂ ಸಾಂಪ್ರದಾಯಿಕ ಶೈಲಿಯ ಸೀರೆ, ಬಂಗಾರ ಹಾಗೂ ಬೆಳ್ಳಿ ಆಭರಣ, ಕಂಗಣ, ಹಾರ ಹಾಗೂ ಹೂವಿನ ಜಡೆಯಿಂದ ಅಲಂಕರಿಸಿಕೊಂಡು ದೇವಾಲಯದ ಕಡೆಗೆ ಆಗಮಿಸಿದರು. ಗ್ರಾಮದ ಶ್ರೀ ಸಂಗಮೇಶ್ವರ ದೇವಸ್ಥಾನದ ಒಳಗಡೆ ಇರುವ ಶ್ರೀ ಗೌರಿ ಮಾತೆಯ ದೇವಿಗೆ ಸಾಕ್ರಾತಿ ಬೆಳಗುವ ಮೂಲಕ ಪೂಜೆಯನ್ನ ಸಲ್ಲಿಸಿ ಸಿರಿ ಸಂಪತ್ತು, ಮನೆ ಮಾತಿನ ಸುಖ, ಶಾಂತಿ, ಕರುಣೆ ಹಾಗೂ ಧೈರ್ಯಕ್ಕಾಗಿ ಪ್ರಾರ್ಥನೆಯನ್ನ ಸಲ್ಲಿಸಿದರು. ಗ್ರಾಮದಲ್ಲಿ ಆಪ್ತಮಿತ್ರ ಭಾಷಾ ಅವರ ಅಂಗಡಿ ಸೇರಿದಂತೆ ವಿವಿಧ ಅಂಗಡಿಗಳಲ್ಲಿ ಪಟಾಕಿ ಹಾಗೂ ಇತರೆ ಮಕ್ಕಳಿಗೆ ಆಟದ ಸಾಮಾನುಗಳ ಅಂಗಡಿಗಳು ಗ್ರಾಮಕ್ಕೆ ಜಾತ್ರೆಯ ಭಾವನೆಯನ್ನುಂಟು ಮಾಡಿತ್ತು. ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಎಲ್ಲರೂ ಒಂದೇ ಮನಸ್ಸಿನಿಂದ ಭಾಗವಹಿಸಿದ ಹಬ್ಬವು ಗ್ರಾಮದಲ್ಲಿ ಸಾಮಾಜಿಕ ಏಕತೆ, ಒಗ್ಗಟ್ಟು ಹಾಗೂ ತೈಲಮಯ ಪ್ರೀತಿ ಸ್ನೇಹದ ಸಂದೇಶವನ್ನ ಹರಡಿತು. ಹಬ್ಬದ ಸಂಭ್ರಮ ಗ್ರಾಮದಲ್ಲೆಲ್ಲ ಸಂತಸದ ವಾತಾವರಣ ನೆಲೆಸಿದ್ದು, ಶುಭಾಶಯದ ಮಾತುಗಳಿಂದ ಹಬ್ಬದ ಸಂಭ್ರಮ ಮತ್ತು ಜಾತ್ರೆಯಂತೆ ಇನ್ನಷ್ಟು ರಂಗೇರಿತು.
ನಮ್ಮ ಹೆಸರು ಎಸ್.ಕೆ. ದೊಡ್ಡದಾಸಪ್ಪ ಅಂತ ಹೇಳಿ. ನಮ್ಮ ಸಂಕಲ್ ಗ್ರಾಮದಲ್ಲಿ ಎಲ್ಲಾ ಜನಾಂಗದ ಜಾತಿ ಭೇದ ಮರೆತು ಗೌರಿ ಹಬ್ಬವನ್ನು ವಿಶೇಷ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಎಲ್ಲಾ ಜಾತ್ರೆ ರೀತಿ ನಡಿತೈತೆ. ಎಲ್ಲಾ ಬೇಸ ಸುಖ ಶಾಂತಿ ಮತ್ತೆ ಬೆಳೆ ಬೆಳೆ ಚೆನ್ನಾಗಿ ಬರ್ಲಂತ ನಾವು ರೈತರಿಗೆಲ್ಲ ಕೇಳ್ಕೊಂತೀವಿ.
ನಮಸ್ಕಾರ, ನಾವು ಜೋಗಿನ್ ರವಿಕುಮಾರ್ ಅಂತೇಳಿ BITM ಕಾಲೇಜಲ್ಲಿ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಾ ಇದೀವಿ. ಸೂರ್ಯ ನ್ಯೂಸ್ ವೀಕ್ಷಕರಿಗೆಲ್ಲ ಧನ್ಯವಾದಗಳು. ಸಂಗನಕಲ್ ಗ್ರಾಮ ಪ್ರಮುಖವಾಗಿ ಮತ್ತು ಬಳ್ಳಾರಿ ಗ್ರಾಮಾಂತರದಲ್ಲಿ ಗೌರಿ ಹುಣ್ಣಿಮೆ ಅನ್ನೋದು ಒಂದು ಪ್ರಮುಖ ಹಬ್ಬವಾಗಿದ್ದು, ಇದು ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಅವರು ಎಲ್ಲೇ ಗಂಡನ ಮನೇಲಿರ್ಲಿ, ತವ್ರ ಮನೆ ಬಂದ್ಬಿಟ್ಟು ಆಚರಣೆ ಮಾಡಿ, ಎಲ್ಲ ಬಂಧು ಬಳಗದವರು ಕಲ್ತು ಗೌರಿ ದೇವಿಗೆ ಆರತಿ ಬೆಳಗಿ ಸಂಭ್ರಮಿಸುವಂತ ಒಂದು ಸುಗ್ಗಿ ಹಬ್ಬ ಇದು ನಮ್ಗೆ. ಸಂಗನಕಲ್ ಗ್ರಾಮಸ್ಥರ ಪರವಾಗಿ ಎಲ್ಲ ಹೆಣ್ಮಕ್ಳಿಗೂ ಗೌರಿ ಹಬ್ಬದ ಶುಭಾಶಯಗಳು ಹೇಳ್ತಾ.
ಇದು ಸೂರ್ಯ ನ್ಯೂಸ್ ಕನ್ನಡ.